ದೊಡ್ಡವನಾದ್ಮೇಲೆ ಏನಾಗ್ತೀಯ ನೀನು?
ದೊಡ್ಡವನಾದ್ಮೇಲೆ ಗೊತ್ತಾಗುತ್ತೆ.
ಓ, ಏನು ವ್ಯಾಪಾರ ಮಾಡ್ತೀಯ?
ವ್ಯಾಪಾರ ಮಾಡ್ತೀನಿ. ಟೊಮೊಟೊ ಎಲ್ಲ ಮಾಡ್ತೀನಿ.
ಹಾಂ, ಎಲ್ಲ ಮಾಡ್ತೀಯಾ?
ಟೊಮೊಟೊ, ಸೊಪ್ಪು,
ಹಾಂ
ಹಬ್ಬಕ್ಕೆ ಕೊಬ್ಬರ್ದೆ ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಆಮೇಲೆ ಕಬ್ಬು ಅದು ಹಾಕುದು.
ಹಾಂ ಹಾಂ
ಒಂದು ದಿವಸ ಮಾತ್ರ ಹಾಕಿದ ಕಬ್ಬು, ಆಮೇಲೆ ಅವರೆಕಾಯಿ.
ಹಾಂ. ಚೌಕಾಸಿ ಮಾಡಲ್ಲ ಬಂದವರು. ಈಗ ನೀನು ಟೊಮೆಟೊಗೆ ಎಷ್ಟು ಹೇಳುತ್ತೀಯ? ಅಣ್ಣ ಎಷ್ಟಣ್ಣ ಟೊಮೆಟೊ ಕೆಜಿ ಅಂತ ನಾನು ಬಂದೆ, ಏನಂತೆ?
20 ರೂಪಾಯಿ.
ಅಣ್ಣ 18 ಮಾಡ್ಕೊಳ್ಳೋಣ ಅಂತೀನಿ. 18 ಮಾಡ್ಕೊಳ್ಳೋಣ.
ಬರಲ್ಲ ಅಂತೀನಿ.
ಏ 18 ಮಾಡ್ಕೊಳ್ಳೋಣ ಬರುತ್ತೆ 2
ಬೇಕಾ ನಿಮಗೆ ಮಾತ್ರ ಮಾಡ್ಕೊಡ್ತೀನಿ.
ನಾವಾದ್ರೆ
ನಾನಲ್ಲ, ಬೇರೆ ಯಾರು ಅಂತ ಅನ್ಕೋ.
ಮಾಡ್ತೇನೆ.
ಬೇರೆ ಯಾರೋ ಬಂದ್ರೆ ಅಣ್ಣ 15 ಮಾಡ್ಕೊಳ್ಳೋಣ, 2 ಕೆಜಿ ಕೊಡು ಟೊಮೆಟೊ.
ಮಾಡ್ತೀನಿ. ಬರಲ್ಲ ಬರಲ್ಲ ಅಂತೀನಿ.
ಹಾಂ, ಯಾಕೆ ಬರಲ್ಲ?
ನಿಮ್ಗೆ 15 ರೂಪಾಯಿ ಲಾಸ್ ಆಗುತ್ತೆ, ಲಾಸ್ ಆಗುತ್ತಲ್ಲ, ಲಾಸ್ ಆಗುತ್ತೆ.
ಬರುತ್ತೆ. ಏನ ಎಷ್ಟು?
15 ಇನ್ನು 15 ರೂಪಾಯಿ ಕೊಡಲ್ಲ ನಾವು, ಕೊಡಕ್ಕಾಗಲ್ಲ, ಕೊಡಕ್ಕಾಗಲ್ಲ.
ಏನು ಲಾಸ್ ಆಗಲ್ಲ, ಕೊಡೋಣ 2 ಕೆಜಿ. ಏ ನೋ ಕೊಡೋಣ 2 ಕೆಜಿ.
ಇಲ್ಲಿ 18 ಇಲ್ಲ.
ಆಯ್ತು 18 ಮಾಡ್ಕೋ. 20ಏನಾ? ಅಲ್ಲಿ ಮತ್ತೆ ಆ ಕಡೆ ಅಂಗಡಿಲಿ ಹೇಳಿದ್ರು 17 ರೂಪಾಯಿ ಅಂತ.
ಅದೇ ತಗೊಂಡು ಹೋಗಿದೆ ಹಂಗೆ ಅಂತೀನಿ, ಅಷ್ಟೇ ಹಂಗೆ ಅಂತೀನಿ.
ಏ.